ಅವು ಆನತೆಮ್ಮ ಆನ ಹಾಂ
ಹಾಂ ಪೇರ್ ಪೇರ್ಮರ ಬತ್ತೀನಿ ಪೇರ್ಮರ ಬತ್ತೀನಿ.
ಇದು ಸೊಸೈಟಿ ಬಿದಾಡಿ ನನ್ನ ಇಲ್ಲ ಬಿದಾಡಿಯರ. ಜೋ ಜೋಗಡ್ ಜತ್ತಿಲ ಕಾಣುವೆ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty Vlogs. ಹಲವು ದಿನಗಳ ನಂತರ ನಮ್ಮ ಗಂಗಮ್ಮ ಇದ್ದಾರೆ. ಅವರು ಪೂರ ಮದಿಮೆ ಪೂರ ಪೋದು ಓ ನಿಲ್ಕು ನೀರು ಸುಮಾರು ದಿನ ಅಂಡು ಇರಂತು ಬಂದೆ.
ಅಂಗಿ ಅಂಗಿ ಅಂಗಿ
ಹಾಂ, ಮನಸ್ಸು ಎಡ್ಡೆ ಇರ್ತೇನೆ ನಾನು ಹಂಗೆ ಎಡ್ಡೆ ಇದ್ರೆ ಮಲ್ಲ.
ಮನಸ್ಸು ಎಡ್ಡೆ ಉಂಡು ಎಡ್ಡೆ ಉಂಡು.
ಹಾಂ, ಎಂಚ ಕೋಡಂಚಿ ಮದ್ಮೆ ಪೂರ ಪೋಯಾರು? ಹಾಂ ಹಾಂ,
ಭಯಂಕರ ಪುರ ಭಾರಿ ಗೌಜಿ ಮದುವೆ.
ಮದಿಮೆ ಅಂಚ ಎಂಕಲ್ ಇಲ್ಲಡೊಂಜಿ ಹೊಸ ಗೆಸ್ಟ್ ಬೈದೆರ್. ಮುರಾನೊಂಜಿ ಪುಚ್ಚೆತ್ತುಂಡು ಬಾರಿ ಮಲ್ಲ. ಯಾನ್ ಕೆಲವು ಲಾಗ್ ಪಾಡ್ದಿತ್ತೆ ಪುಚ್ಚೆದ ಅವು ಐತ ಅವು ಆನತೆಮ್ಮ ಆನ ಹಾಂ
ಹಾಂ ಪೇರ್ ಪೇರ್ಮರ ಬತ್ತೀನಿ ಪೇರ್ಮರ ಬತ್ತೀನಿ.
ಇಲ್ಲ ಪಂದು ಬರ್ತದೆ ಪೆರ್ಮಾರಿ ಬತ್ತಿನತ್ತೆ. ಅವು ಆ್ಯಕ್ಚುಲಿ ಒಂಜಿ ಕಾಡುಗೆ ಪೋತುಂಡು ಐತ ಬುಡೆದಿನ ನಾಡೊಂದು ಅಕ್ಲು ಡೈವರ್ಸ್ ಕೇಸ್ ಮುರ ನೀವು ಅಂಚಿಂಚ ಆದಿತ್ತುಂಡು ಕೋರ್ಟು ಮಾತ ಪೋದಿತ್ತೇರು. ಅವು ಆದಿತ್ತೆ ಅವುಲ ಪೋತುಂಡು ಮೋಸ್ಟ್ಲಿ ಅವೇ ಆರು ಪಲ್ಲೆಕ್ಕ ಪೆರ್ಮಾರಿ ಬತ್ತಿದಿಪ್ಪು. ಇತ್ತೊಂಜಿ ಹೊಸ ಹಾಯ್ ಡೇ ಡ್ಯೂಡ್ ಹೇ ಮುಲ್ತುಲ ಒಂದೊಂಜಿ ಅಡ ಪುಚ್ಚೆ ಮಾರಿ ಮುಲ್ತುಲ ಇಂಜಿದುಲ ಏ ಚೆಕ್ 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 ಇಂಜಿದುಲ ಸಮ ಅಂಚ ಬಾರಿ ಹೊಸತು ಪುಚ್ಚೆ ಬೈದನು. ಬೊಕ್ಕ ಅವತ್ತಂದಿತ್ತೆ ನನ್ನ ಮರಿಯಲ ಸ್ಟಾರ್ಟ್ ಆನು. ಅಮ್ಮ ಮರಿಯಲದ ಬಗ್ಗೆ ದಾದ ಪನ್ಪರ್
ಮರಿಯಲ್ಲ ಮಾಡ್ಬೋದು ಮಾಡುವ ಸಮಾಲ್ಪೊಡು ಮರಿಯಲ್ದ ಬಗ್ಗೆ ಅವೇ ಬಗದ
ಪಂಡ ಮುಲ್ಪ ಒಂಜಿ ಸೀಟ್ ಮುರಣಿ ಪೋಯ್ ಸರ್ತಿದ ಗಾಲಿ ರಟುದುಂಡು. ಅವು ಪುಷ್ಪಕನ ಜಾಲ್ಡ್ ಇತ್ತುಂಡು ಸೀಟ್. ಈ ವರ್ಷ ಬರ್ಪೇರು ನಮ್ಮ ಸುಧಾಮೇರು ಆಯ್ನಾತ್ ಬೇಗ ಬರ್ಪೇರು. ಒಂಜಿ ಸೀಟ್ ಮಾತ ಪಾಡ್ರೆಂಡು. ಬೊಕ್ಕ ಅವತ್ತಂದೆ ಒಂದು ಸೀಟ್ ಪಾಡ್ನಕ್ಲೆ ದಾದ ಕಜಿಪ್ಮ.
ಕೋರಿ ಕಂತಡ ಮೀನು
ಹಾಂ, ಗೋಬಿ ಅಂಚ ಹಾಂ ವೆಜ್
ವೆಜ್ ಇದ್ದದ ಗುಜ್ಜೆನ
ಅಂಚತ್ತಿ ವೆಜ್ ಇತ್ತೆ ಅಂದ್ರೆ ಕ್ಯಾಟ್ರಿಂಗ್ ಸ್ವಲ್ಪ ತೂಪ್ ಜರ ಪನ್ನೀರ್ ಮಸಾಲ ಬೊಕ್ಕ ಓಕೆ ಅದೇ ಈರ್ನ ಒಂದುಂಡದ ಅವು ಮಂಚೂರಿ ಅವು ಓ ಯಾವ ಹಾಂ ಆಯ್ತು ಉದರ ಅದು
ಆವುಂದೆ ಲತ್ತನೆ. ಹ್ಞೂ ಮಸಾಲ ಅತ್ತೆ ಫ್ಲವರ್ ಫ್ಲವರ್ ಗೋಪಂಚೂರಿ
ಗೋಪಿ ಮಂಚೂರಿ ಆತು ಮೇರು ಬಾಲನ್ನೆ ಮಂಚೂರಿ ಗೋಬಿ ಮಂಚೂರಿ.
ಗೋಪಂಚೂರಿ.
ಹಾಂ, ಅವು ಪಂಡ ವೆಜ್ಜಿಗೆ ಉಂಡು, ఒక ನಾನ್ ವೆಜ್ಗಳು ಉಂಡು. ಎಸ್ ಇತ್ತೆ ನಮ್ಮ ದೂರ ಬಿದಣ್ಣಿ ಬಣ್ಣಕ್ಕೆ ನಮ್ಮ ಪಿದೇರುಡು ನಮ್ಮ ದೀಪಕ್ ಅರಳ ಬೈದೇರು. ಅವ್ರ ಎರಡು ಮೂಜಿ ಕಣ್
ಹಾಗಿಡಿ ಬರ್ರ ಜೀನ
ತಯಾರಡ ಪೋನುಲ್ಲ ನಮ್ಮ. ಸರಿ ಬೊಕದಿಕ್ಕ ಹಾಂ ಅದಷ್ಟು ಕಂಟೆಂಟ್ಗ ಹಾಂ ಬಲೆ ಪೋಯಿನ ಮಾಡಿ ಪೋಯ್.
ಬೊಕ ಬೊಕದಿಕ ಆಲ್ the best content.
ಈಗೆಲ್ಲ ಕಂಟೆಂಟ್ ಒಂಚೂರು ಈಗ ರಿಕ್ಷಾ ಮಾತ ಇತ್ತು, ರಿಕ್ಷಾ ಅತ್ತಿ ಒಂದೇ ಅಂಗಡಿ ಬೋರ್ಡ್ ಇತ್ತು ಅಂಚ ಅಲ್ತಿರ್ದು ದಡೆ ಸೆಟ್ ಆವೊಂದುಂಡು.
ಟೇಬಲ್ ಮಾತ್ರ ಯಾವ ಫ್ರಂಟ್
ಆಯ್ ಓಲ್ ಕಾಲೇಜ್ ಉಪ್ಪುನು.
ಎಂಕುಲು ದುಬೈಡ್ ಒಂದಿತ್ತು ಗೊತ್ತಾನ, ವಿದೌಟ್ ಫೈರ್ ಫುಡ್ ಕಾಂಪಿಟೇಷನ್.
ಹ್ಞೂ ಹಾಂ ಹ್ಞೂ ಸರಿ ಹಾಂ
ಅಲ್ಲಿ ದಾದ ಫುಡ್ ಒಂದು ಗೊತ್ತುಂಡ? ಉಪ್ಪುಂಚಿ ಮಲ್ತೀನಿ ಗೊತ್ತುಂಡ? ಫಸ್ಟ್ ಅದು ಸತ್ಯ. ಮಣ್ಣದೊಂದು ಬೌಲ್ ಕಾಣ್ತೀನಿ ಇನ್ನೊಂದು ಖಾರ ಮಾರ್ಕೆಟ್ ಒಂಜಿ ಕುಕ್ಕು ಬರ್ತೀನಿ.
ಹಾಂ ಹಾಂ ಹಾಂ
ಕೆಂಪುದ ಮುಂಚಿ ಪೂರ ಕಾಯ್ತದ ಅಡೆಗೆ ಒಂಜಿ ಮಲ್ತೀನಿ.
ಹ್ಞೂ ಅಂಚೆಗಳಿಗೆ ಗೊತ್ತು ಜನ ಹಾಂ
ಉಪ್ಪುಂಚಿಂದೆ ಬರೀತೀನಿ, ಸೋಕ್ ಮಲ್ತು ಪಾಂಟು ಪೂರ ಬರೆದೀನಿ.
ಇಕ್ಲಿಲ್ಲ ಮಲ್ಪರ ಗೊತ್ತು ನೋವೇ ತೂರ್ದಾಗಲಿ ಅದು ಬನ್ನಿ ಮಾತ್ರ ಹೇಳ್ತೆ.
Without fire.
ಕಡೆ ಐಟ್ಲ ಕಮೆಂಟ್ ಬಂದ್ಬಿಡುತ್ತೆ ಇಕ್ಕದೆ ಅದಕ್ಕೆ ಬರ್ಸ ಬರ್ರಾತಂದು.
ಇದೇ ಬಣ್ಣ ಜಸ್ಟ್ ಇಡೆಗೆ ಅವು ಬರ್ಸ ಬರ್ತ ಬಾಡು ಚೂರು ತೆಕ್ಕು.
ಓ ಏ ದೀಪು ಕಣ್ಣದಲ್ಪ ಪಿಂಪಲ್ ಬುಡ್ನ ದಾದ ಒಂದುಮೆ ಕಣ್ಣದಲ್ಪ ಮುದ್ದ ಬುಡ್ನ ಕಣ್ಣು ಹಾಕದಿರಂದದ.
ಹಾಂ, ದಾದಾ ಉಷ್ಣ ಹಾಕು.
ಓ ಗುಜ್ಜೆ.
ಒಂಜಿ ತಟ್ಟೆ ಎಲ್ಲ ಸ್ಟವ್ ಕಣಕ.
ಹ್ಞೂ ಸೌಂಡಾ
ಸ್ಟವ್ ಉಪ್ಪು ಹಾಕಿ ಹಾಕಿ.
ಗ್ಯಾಸ್ ಸ್ಟವ್ ಏನಾಯ್ತು ನೋಡ್ರಿ. ಓ
ಇಲ್ಲ, ಪರತ್ ಗ್ಯಾಸ್ ಉನ್ನದು. ಸ್ಟವ್ ಮಾತ್ರ ಪೊತ್ತೊಡೊಂದಿಜ್ಜು
ಹ್ಞೂ ಯಾವ ಇನ್ನಕ್ಕೆ ಯಾವ ಆಯ್ತಾ
ಮೂಲಿ.
ಗವಿಶ್ ನಮ್ಮ ಖ್ಯಾತ ಕು
ಏ ಧೀರಜ್, ನೆಟ್ ಇಂದುಂಡು ಮೇ ಅವು ಅಗಡಿ ಬೋದು ನಿನ್ನ.
ಕುಖ್ಯಾತ ಅರಳದ ಪ್ರತಿಭೆ ಪಲ್ಲೆ ಗವಿಶ್ರದ ವೀಕ್ಷಕರೇ ಪಲ್ಲೆ ದಾಲ ಪಂಡಿರ್ತಂಡ.
ನಮಸ್ತೆ, ಎನ್ನ
ಹಾಂ
ಯಾವ ಉಪ್ಪಡ ಸ್ಕ್ಯಾನರ್
ಪುದರ್ ಗೈಸ್.
ಹಾಂ ಹಾಂ
ಯಾನ್ ಒಂಜಿ
ಹಾಂ ಒಂಜಿ ರಡ್ಡು.
ಒಂಜಿ ಡೈಲಾಗ್ ನೆನಪುಂಟು ಮರತೋತುನು.
ನೆಟ್ ಪದ್ಯ ಇರವ. ಬ್ಲೂಟೂತ್ ಕನೆಕ್ಟ್ ಮಾಡ್ತೀವಿ.
ಹಾಂ ಹಾಂ ಹೌದು
ಪೇಟಿಎಮ್ ಬ್ಲೂಟೂತ್ ಕನೆಕ್ಟ್ ಆಪುಜ? ಪದ್ಯ ಬರ್ತದೆ.
ಓಲೆ ನಿನ್ನ ರಡ್ಡು ಮೂರು ಜನ ಫ್ರೆಂಡ್ ಆಗ್ಲು ಒಳ್ಳೆ ನನ್ನ.
ಹಾ, ಇಂಬೆ ಕುಡೋರಿ ಕುಡೋರಿ.
ಹಾಂ ಹಾಂ ಕುಡುವಾರಿ ಆತು.
ಹಾ,
ತುಡುವ ದಾಸಮಿ.
ಹಾಂ ಹಾಂ
ಕುಡೋರಿ ಜೈದೆ ಮ್ಯಾಮ್. ಆಯ್ತು, ದಿನವಲ್ಲ ರಡ್ಡು ಅನಸ್ ಮನ್ಪುನ ಇತ್ತು.
ಹಲೋ
ಹಾಂ ನೀ ಪಾತೇನಿಗೆ ಪೇಟಿಎಮ್ ಒಂದಾನು ಕಾಸು ಮಾಡಿರಿ ಅವ.
ಜಾಸ್ತಿ ಬರ್ತದೆ.
ಯಬ್ಬಾ, ನಿಂಗೆ ಗಾರ್ಡನ್ ಇತ್ತೆ.
ಗಾಡ್ ಅಂದುಳ್ಳ ನಾನೊಂದು ಎರಡು ಜನ ಬರ್ರಿಲ್ಲ ರೇರ್ ಬರ್ರಿಲ್ಲ ನಾನ.
ನಾಳೆ ಬರ್ಬೋದು.
ಡೋಲಿ ಹೆಚ್ಚಿನ ಪುದರ್ಮೆ.
ಐನು ಒಂಜಿ ವರ್ಷ ಅವತ್ತು ಬರ್ನಲ್ ಪೂರ ಬೋತುಂದೆ ಸರ್.
ಅರೆ ಹಾಂಡು ಇದು ಸೊಸೈಟಿ ಬಿದಾಡಿ ನನ್ನ ಇಲ್ಲ ಬಿದಾಡಿಯರ
ಬರ್ದು ಬರ್ದು
ಕಂಟೆಂಟ್ ಅವಡ ಚಾತಾತನ ಪತಲ್ಮೆ ಪೂರ ಇದ್ದಕ್ಕೆ ಎರಡು.
ಹಾ, ಓಂ
ಹಾಂ ಜೈ ಹೋಗೋಣ.
ಪುಯ್ ಪುಯ್ ಪುಯ್.
ಯಾ
ಹಾಂ ಬೆದ್ದ
ದೇರ ಜನ ಐಫೋನ್ ಮಾತಾಡೋಣ ಅಂದೆ.
ಬೈದುಂಬು.
ಹಾಂ ದಾದ ಓಡು ದಾದ ಬೆದ್ದ ಬೆದ್ದ ಓಡು.
ಬೇತೆ ಒಂಜಿ ಚಾತ ಪೊಡಿ, ಬೊಕ್ಕೊಂಜಿ ರಡ್ಡ್ ಗ್ಲಾಸ್ ನೀರು, ಆಯ್ತದ, ಆ ಸಕ್ಕರೆ.
ಹಾಂ ಹಾಂ నీకు ಮುಕುಲ್ ದೂರ ಬಿದ್ದಾರ್ತೀನಿ ಏಸಾಗ ಟ್ಲಂಗ್ ನಗಡ ಟ್ಲಂಗ್. ಹಾಂ ತುಗ ಇದಾಗೆ ಎಡ್ಡೆ ನೆಟೆ ಅಲ್ಲ ಸೂಟ ನನವರಿ ಬೈದೋಡು ಬೈ ಒಲ್ಲೆ ಜನ ದೀಪ ಒಂಜಿ ರಡ್ಡು ಪಾಠ ಕನಗೆ ಲೋಟೆ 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 ಪನ್ನೆಂಗ್ಲ ಇನ್ನು ರಾಸಿ ಕಂಟೆಂಟ್ ಆವಡು ಅಂಚ
ಆಕ್ಚುಲಿ ಹೋಟೆಲ್ ಹೋದ್ ವಿಡಿಯೋ ಮಲ್ಪೊಡು. ಹೋಟೆಲ್ ಪೋಯಾರಿತ್ತ ಬರ್ಸಡ್ ಪೋಯಾರ ಅವನು.
ಅವಿತ್ತೆ ಹಾಂ
ಸಾವು.
ತೆಲುಗೆ ಸಪೋರ್ಟ್ ಏಪಲ ಇಂಕ್ ಖುಷಿ ಆಪುನ ಬೇಡ ಹಲವು ನಿನ್ ಇದು ಮಲ್ತು ಬರೋದಿಲ್ಲ.
ಮುಂದ ಕೊಂಚ ಬರ್ತೀನಿ
ಹಾಂ, ಬೇಗ ಬೇಗ. ಹಾಂ, ಹೌದಾ ಗೈಸ್? ಇಂಚಿಲ್ಲ ಇಂಚಿಲ್ಲ ಇಂಚಿಲ್ಲ.
ಗಾಯ್ಸ್ ಅತ್ ಗ್ಯಾಸ್.
ನೆಟ್ ಪೋ ಮಾರ್ರೆ ಅಪ್ಪು
ಹಾಂ, ಇನ್ನು ಯಾವಡೋ?
ಇಂದೆತ್ತ ಒಂಜಿ.
ಅಂತ ಆತು ಪೂರ ಓಡು ನಿಂತು
ಹೌದಾ ಅಲ್ಲ ಬುಜಿ ಮೇ ಸೂವತ್ತರ
ಎಂಚಿ
ಒಂಜುಂಡ.
ಏನವೇ ಇದು ಇಡು ಚೊಮ್ಮುಡು ದೀಪಿನ ಚಾ.
ಪಾಠ ಸರಿ
ಹಾ, ಏನ ಟೊಪ್ಪೆ ಮೇ.
ಸ್ಟವ್ ತವರ ಗ್ಯಾಸ್ ನಂದು
ಹಾಂ, ರಪ್ಪ ರಪ್ಪ. Chaiwala Chaiwala.
ಯಾನ್ ಡಾಲಿ ಡಾಲಿ
ಇಲ್ಲ ಇಕ್ಕೊಂಜಿ ವೈರಸ್ ಆತೋಡು ಬೇ.
ಗಾಡಿ ಚಾಯ್
ದೀಪು ದೀಪು
ಎನ್ನ ಅಮ್ಮನಿಗೆ ಪರತ್ ವೈರಸ್ ಒಂಜಿ ಇಲ್ಲ
ಪಂಡ ಪರತ್ ಒತ್ತೆರತ್ತದೆ.
ಕೈ ಕುಂಟ್ಲಾ ಬೇ.
ಪೊತ್ತೋದು ಚಾವು
ಅವು ಐಕೆ ಎಂಗುಲು ಚಂಡಿ ಮಲ್ತೀತೀನಿ ಚಂಡಿ ಉಂಡು ಅಂತ ತೆಲೆ ಎನ್ನ ಕೈ ತಪಸ್ಸಿದ್ರು ಚಂಡಿ ದಾದನ್ ಬೇ ಉಮ್ಮಿಲ ಅವು ಗ್ಯಾಸ್ ಹೋಗ್ತಾರೆ ಅಂತ ಪೋಪು ನಾವು ಎಂಚಿನ ಒಂದೆಡ್ಡೆ ಆತನ್ ಬೇ ದೀಪು ನಿಕ್ ಪಂತಿನ ಅಂತ ಒಂಚೂರು ಇಂಚಿಲಗೆ ಇಂಚಿಲ್ಲ ಇಂಚಿಲ್ಲ
ಹ್ಞೂ ಸಿಂಪಲ್ ಅದ ನಾ ಗ್ಯಾಸ್ ಸೂಪ್ ಹೊತ್ತೊಂದು ಇಂಚ ಪೇರು ಮಿತ್ತಿರ್ ದೆಪ್ಪು ದೆಪ್ಪು ಮಿತ್ತಿರ್ದು
ಇಲ್ಲ ಬೇ ನಿಕ್ಕೊಂಚೂರು ಚಾ ಒಂದು ಇಂಚ ಮೈಪುನ್ ಬೇ
ಚಾದ ಈಗ ಚಾವ ತೋರ್ಚು
ಅತ್ತು
ಎಂದು ಪಿರವರ್
ಭಜನೆ ಒಂದುಂಡವೆ.
ಏ
ಮುಜ್ಜಿಟ ಹಬ್ಬನಾರ್ದು ಚಾ ಮಾಡಿ.
ಆ ಒಂಜೆ ಬೇ ಕಂಪನಿ ಆಗಲ್ಲ ಅಗಲು ಮೊಜಿಟ ಬಯ್ಯಾಡಿ ಇತ್ತ ಚಾ ಪಗೆಲ್ ಅಬ್ಬೋ ಅವು ಬುರ್ಚಿ ಬೇ ಐರ್ದವು ಆಯ್ತು.
Chinese fast juice, fast food ಅಂತ ಫಾಸ್ಟ್ ಜ್ಯೂಸ್
ಬುರ್ಚಿಂಬೆ ಬುರ್ಚಿಂಬೆ G ದೀಪು.
ಹ್ಞೂ
ಅವೇಟ್ ಹಿಂದಕ್ಕೆ ದಾಲ.
ಅವು ಬಂಗ ಬಾಡ್ರೆ
ಇದು ನಮಗೆ ಮಣ್ಣದ ಒಡೆ ದಾದ ಆಯ್ ಪಾಪದೇ ಪಾಪದ ಅಂಗಡಿ ಹೊಡೆದು ಇಪ್ಪಡ ಅಂದೆ ದೀಪು.
ತಿರ್ಗಾದಿಕ
ಐಟ್ ಸೋಕ್ ದೋಜುನ್ ತುಲಾಗೆ ಐಟ್ ತುಲಾಗೆ ಇನ್ನು ಮೊಬೈಲ್ ಸೋಕ್ ದೋಜುನ್ ನಿಗಳು ಕಂಡಿಟ್ಟು ಉಂಟು ಎರಡು ಜನ ಆ ಫೋಟೋ ದೀತ್ಲಾಗ ದೋಜುನ್ ಉಂದರ ರೈದು ಆ ರೈದು ಅಂಚಿನ ಜಾಬ್ ಮೇನ ಪುದರ್ ನಿನ್ನ ಗವಿಷಾತ ಇನ್ನೂ ಉದರದ ಏ
ಚೇತನ್ ಪರ್ಲಾಕ ನೀರ್ನ ಊರು ಕೊಡೆ ಬಿಡ್ತಿ. ಪರ್ಲನ್ನ ಚಾಯ್.
ಚಾಯ್ ಚಾಯ್ ವಾಲ ಮೆಗ್ಗೆನ ಕುಳ್ಳಿರ್ ಮೂಲು. ಹಾಂ, ಬೇಗ ಎಂಚ ಮೇವು ಚಾಯ್ ಎಂಚ ಚಾಯ್ ವಾಲೆ.
ಬಟನ್ ಇಜ್ಜಿ.
ಹಾಂ
ಅಬ್ಬಾ ಬಿರಿಯಾನಿ.
ಹಾಂ ಅಲ್ಲ ಹಾಂ ಚಾ ತರ್ಪೆ ಅವಲುಂಡ. ಅಣ್ಣ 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 ಹಾಂ ಚಾಯ್ ಕೊರು ಚಾಯ್ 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 ಕೊರು ಶ್ಯಾ.
ಹಾ. ಚಾಯ್.
ಹಾಂ ಯಾ
ನೂರು ರೂಪಾಯಿ ಜಾಸ್ತಿ ಉಂಟು.
ಹಾಂ ಅಣ್ಣದ ಹೌದಾ ಬೇ ಚೂರು ತಲಕಾಲ ಬರವೇ ಆ ಮಕ್ಕಳು ಮಾತನಾಡು ಬೇ
ಅಯ್ಯ ಬಾತನ್ನು ಬಾತನ್ನು ಬಾತನ್ನು.
ಇಂತ ಕೊಡೆತ ಅಂಗಡಿ ಕೊಡೆತ ಚಾ ನಾವು ಏಳು ಜೆ ಸಾವು ಅಂದ್ಕೊಂಡು
ಅಂದು ಅವು ಬರ್ಚಿ ಅವು ಬರ್ಚಿ ದೀಪು ನಿನ್ನ ಅಂಚೆ ಅಧಿಕ ಸಂಘ
ಮಲ್ಪಲೆ ಮಲ್ಪಲೆ.
ಮಧುವನ ಕರೆದರಿ ಎಂಚಿತ್ರ ಚಾಯ್ ಕರೆಕ್ಟ್ ಮೇಡಮ್ ನಿಮ್ಮ ಮುಳ್ಳೆ ಅಂಗಡಿ ಮಾಡಲ್ ಮೇ ದೀಪು ಒಂದು ಇತ್ತೇನು ಪರ್ಪು ನಿಂಚು ಮೇ ಸಾವು
ಏ ಐಂದಿರ್ತಿಲ್ಲ.
ಕನ್ನ ಚಾತ
ತೀಪುರ ಈಗ ಕರಣ್ ಬರ್ತದ ಒಂಜಿ ಇಂಚಿ ಪೋಸ್ಟ್ ಕೊರ್ಗೆ ಇಂಚಿ ಇಂಚಿ ತುಳು ಇಂಚಿ ಹೊರತುಲ್ಲ ಇಂಚಿ
ಅಂಚುನು ತೂಜಿನ ಅಂಗಡ್ ತಲ್ಕೊಂಡು ಚಾತ.
ಅಂದ. Yes, I am ready, you are ready? ಯಾರು ಉಂಟು ಅಡೆಬೋ ರೆಡಿ?
I'm also ready.
ಹಾಂ, ಐಶ್ವರ್ಯ ರೈ. ಓ ನಯನಾರ ಕಾಂತ ಅಡಿ ದೀಪ ಬರ್ಸ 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 ಬರ್ಸ.
ಆಮೇಲೆ ಸುಮಾರು ಸಮಯ
ದಕ್ಕಿಯ ಪೇಪರ್ ಬರ್ತೈತಿ.
ಪೇಪರ್ ಇಜ್ಜಿಮೆ ಮಲ್ಪರೆ ಬೆಂಜಿ ಇಂಚಿ ಸಾವು ಚಾ ಮಲ್ಪೆ ನಮ್ಮ ಬೇಲೆ ಹಲೋ ತೆಲ್ಪರೆಜ್ಜಿ.
ಹಾಂ.
ಹಾಂ,
ಎಂತ ಅವು ಚೌಲಿ.
ಅವು ಡಾಲಿ ಇಂದು ಡೋಲಿ.
ಅಣ್ಣ ರೆಡಿಯಾ?
ಹಾ ಹ್ಮ್
ಹಾಂ.
ಚಾ ಚಪ್ಪೆ ಹೇಳ್ತೇನೆ ಮಲ್ಲಿ.
ಚಾ ಚೌಲಿ ಅದ.
ಹೂ ಇಂಚಿನ ಮೈಪ್ ಮೈಪು.
ಆಚೆ ಆಚೆ ನಾನು ರೆಡಿಯಾ?
ಹಾ
ಎಡ್ಡೆಮೆ ಕೂಲಿವೆನೆ ಕಣ್ಣ ಚಾ.
ಅಣ್ಣ ಅಣ್ಣ ನಿನ್ನ ಸಟ್ಟು ಬರುವ ಅಂಡ ಅಣ್ಣ ಇತ್ತೆ ಎನ್ನ ಮಾತ್ರ ಅಣ್ಣ ರೆಡಿಯಾ?
ಹಾ ಹಾಯ್ ಬರ್ಪುಜಿ ಇತ್ತೆ ಈ ಮಾತ್ರ. ಹಾ
ಆಮೇಲೆ
ಅವು ಜೋ ಜೋಗಡ್ ಜತ್ತಿಲ ಕಾಣುವೆ.
ಅಂಚ ಇಂಜಿನ ಮೈಪಿನಿಯ ಇಪ್ಪಡು.
ಈ ಪಡಿಪೊಡು ಮಲ್ಲೆ ಅದು ಮಲ್ಲೆ ವೀಡಿಯೋ.
ನಾವು ನಿಜ ಲೋಟೆಡ್ ಹಾಕ್ಯಾರೆ
ಮಲಜಿ
ಹಾಂ,
ಲೋಟೆಡ್.
ಅವು ಡೊಲ್ಲಿ Chaiwala
ನೆರ್ದಿ ಐಕ್ ಮೈಪೋಡು ಲೋಟೆಗಿಯ.
ಡೊಲ್ಲಿ.
ನೆರ್ದು ಚಾನ್ ಲೋಟೆ ಮೈಪೋಡು ನೆರ್ದು ನೆಕ್.
ಹಾಂ ಅಂದ್ಯಾ? ಹಾಂ ಅಂದ್ಯಾ?
ಅಲ್ಲ ಅಲ್ಲ ಕಂಕ ಇಂಚಿ ಸಾವು ಚಾ ಮಲ್ಪೆ.
ನೆರ್ದು ಚಾ ನೆಕ್ ಲೋಟ
ಆಕ್ಚುಲಿ ಬಂಡು ಜವನಿರ್ಪ ಚಾ ಮಲ್ಪುನು ಜಿ ಮಲ್ಪೇರು ಅಂಚದಾಲಜ್ಜಿ ಅನ್ನ ಒಂತ ಒಂಚೂರು ತಲಕಲಕ ಮಲ್ತೆ ಮರ್ಯಾದೆ ದೆತ್ತಿ ಚಾತ.
ಗ್ಲಾಸ್ಲ ಬುಡತ್ತೀರಿ.
ಬಿಟ್ಟು
ಬುಡದನ್
ಓ ಕರ ಬಿಡೋಣ.
ಅಣ್ಣ
ರೆಡಿ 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 ಗೈಸ್.
ಮುಲ್ಪ ಬಾರಿಕೆದಿಲ್ಲ.
ಎಸ್, ನಮ್ಮದು ಒಂದು ಇವತ್ತಿನ ಕಂಟೆಂಟ್ ಆಯಿತು.
ಗ್ಯಾಸ್
ಇನ್ನು ಚಾಯ್ವಾಲೆಲ್ಲ ಹೋಗ್ತಾರೆ ಇವಾಗ, ಯಾರಿಗೆ ಫ್ಲೈಟ್ ಉಂಟು ಚಾಯ್ವಾಲಾಗ ನಾನು ಬಿದಾಡು ಇರುತ್ತೆ ಅಂತ ಬರ್ತದೆ. ಹಾಂ ಮೇರೆ ಅಲ್ಲೇ ಹಾಂ ಓಲು ಏರು ಬಂದು
ಕುಲ್ಲೆ ಕುಲ್ಲೆ.
ಬರ್ಪಂತು
ಅಣ್ಣ ಇಲ್ಲಿ ಬಿದಾಡ
ಡಾಲಿನ ಚಾಯ್ ಕೊರ್ದಾಂಡಿ ಟೆಂಕಲ್ ಮಾಡಿದ್ದಾರೆ.
ಅಲ್ಲ ಉಂಟು ರಡ್ಡು ಮಲ್ಪಾರೆ ಇನ್ನು ಆಯ್ತಾ. ನಾನು ಎಂಕಲ ಚಾತ ನನ್ನ ಎಂಕ್ಲ ಎಲ್ಲ ಕಂಬ್ಲ ಉಂಟು ಅವಳು ಆಯ್ತಾ. ಒಂಜಿ
ಎನ್ನ ಪೂಜೆ ತಗೊಂಡ್ರು.
ಹ್ಞೂ
ದಾದ ಮುರಂದದ
ಇದಾದ ಮೇ ಮುರಂದಿಜ್ಜ
ಅವು ಮುರಂದ್ ಇಜ್ಜಿ ಆಯ ಪಿನ್ನೆ ನಾಟಕ ಆ ಕಣಪ.
ಇದು ಬೇತಿಜ್ಜ. ವಿಷಯದ ಬನ ನನ್ನ ಎಂಕ್ಲು ನೆಕ್ಸ್ಟ್ ಕಂಟೆಂಟ್ ಹಿಡ್ದಿಕ್ವ ಬಾಯ್. ಯಾನ್ ಇಲ್ಲ ಅರ್ಧ ಬಿದಾರ್ನಾಗ ಅವೇ ದೀಪ ಒಂಜಿ ಬಂದು ಕಂಟೆಂಟ್ ಮಲ್ಪರೆ ಬಂದಿತ್ತೆ ಆಂಡ್ ಕಂಟೆಂಟ್ ನಾನು ನೆಕ್ಸ್ಟ್ Vlog ತಿಕ್ಕ ಮಾತ್ರೆಗ್ಲ. ಬಾಯ್ ಗೈಸ್, ನಮ್ಮದು ಆಟ ಮುಗೀತು. ನಾಳೆ ಬೊಕ್ಕದ ಕಂ ಒಂಜಿ Vlog ತಿಕ್ಕ. Bye bye guys, bye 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 bye.